ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸದಂತೆ ಹಾಗೂ ವಿಠಲಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಗಂಗಾವತಿ: ರಾಜ್ಯ ಸರ್ಕಾರದ ಮಹತ್ವ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅನುದಾನವನ್ನು ಬಳಸದಂತೆ, ಹಾಗೆಯೇ ಎಸ್ಸಿಪಿ, ಎಸ್ಟಿಪಿ ಅನುದಾನ ಸದರಿ ಯೋಜನೆಗೆ ದುರುಪಯೋಗವಾಗದಂತೆ, ಜೊತೆಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿಠಲಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣದ ಸಮಿತಿಯು ವಿಭಾಗೀಯ ಸಂಚಾಲಕರಾದ ಹಂಪೇಶ್ ಅರಿಗೋಳ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿಭಾಗೀಯ ಸಂಚಾಲಕ ಹಂಪೇಶ್ ಅರಿಗೋಲ್ ಮಾತನಾಡಿ, ಗ್ಯಾರಂಟಿ ಯೋಜನೆಗಳಿಗೆ ಅನುಷ್ಠಾನಗೊಳಿಸಲು ಹಣಕಾಸಿನ ತೊಂದರೆಯನ್ನ ಅನುಭವಿಸುತ್ತಿರುವ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯ ಹಾಗೂ ಪರಿಶಿಷ್ಟ ವರ್ಗದ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡುತ್ತಿರುವುದು ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಹಾಗೆಯೇ ವಿಠಲಪುರ ಗ್ರಾಮದಲ್ಲಿ ಇದುವರೆಗೂ ನ್ಯಾಯಬೆಲೆ ಅಂಗಡಿ ಇಲ್ಲದೆ ಗ್ರಾಮದ ಜನತೆ ಪರದಾಟ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಆಹಾರ ಮತ್ತು ನಾಗರಿಕ ಇಲಾಖೆ ತಕ್ಷಣವೇ ವಿಠಲಾಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪನೆಗೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಹೇಳಿ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಪ್ರಮುಖ 9 ಬೇಡಿಕೆಗಳ ಮನವಿ ಪತ್ರವನ್ನು ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಡಿಎಸ್ಎಸ್ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಜಿಂದಾಬಾದ್, ಜಿಂದಾಬಾದ್! ಗುಡ್ಲಾಪುರ ಗ್ರಾಮಕ್ಕೆ, ಗುಡ್ಲಾಪುರ ಗ್ರಾಮಕ್ಕೆ, ಗುಡ್ಲಾಪುರ ಗ್ರಾಮಕ್ಕೆ, ಗುಡ್ಲಾಪುರ ಗ್ರಾಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕೂಡಲೇ ಅಕ್ಕಿ ಸೊಸೈಟಿ ಗುಡ್ಲಾಪುರ ಗ್ರಾಮಕ್ಕೆ ಮಾಡಲೇಬೇಕು. ಈ ಕೂಡಲೇ ಈ ಮಾರ್ಚ್ ತಿಂಗಳಿಂದ ಸೊಸೈಟಿ ಅಕ್ಕಿ ಗುಡ್ಲಾಪುರ ಗ್ರಾಮದಲ್ಲಿ ಸೊಸೈಟಿಲಿ ಹಂಚಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು!
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದೇಶದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಆಗೋಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ವಿಟ್ಲಾಪುರ ಗ್ರಾಮ ಒಂದೇನಪ್ಪ ಅಂದ್ರೆ ಒಂದು ಸಮೃದ್ಧಿ ಮತ್ತು ಆರ್ಥಿಕ ಮತ್ತು ಎಲ್ಲದರಲ್ಲಿ ಹಿಂದುಳಿದಂಥ ಒಂದು ಗ್ರಾಮ. ಈ ಗ್ರಾಮಕ್ಕೆ ಇವತ್ತೇನಪ್ಪ ಅಂದ್ರೆ 78 ದಶಕ ವರ್ಷಗಳಾದವು. ಇದುವರೆಗೆ ನಮ್ಮ ಪಡಿತರ ಚೀಟಿ ದರದಲ್ಲಿ ಇರ್ತಕ್ಕಂಥ ಅಕ್ಕಿ ಏನಪ್ಪ ಅಂದ್ರೆ ನಾವೆಲ್ಲ ಸರ್ಕಾರದ ಅಕ್ಕಿ ಪಡಿಬೇಕಂದ್ರೆ ಇವತ್ತು ಗಡ್ಡಿ ಗ್ರಾಮದಲ್ಲಿರುವಂಥ ಗ್ರಾಮಕ್ಕೆ ಬಂದು ನಾವು ಪಡಿಬೇಕಾಗುತ್ತದೆ. ಯಾಕಂದ್ರೆ ಅಲ್ಲಿ ವಿಟ್ಲಾಪುರ ಗ್ರಾಮದಲ್ಲಿ ಇವತ್ತೇನಪ್ಪ ಅಂದ್ರೆ 3 ಕಿಲೋಮೀಟ್ರ್ ಆಗುತ್ತೆ ಗಡ್ಡಿ ಗ್ರಾಮಕ್ಕೆ ಬರ್ಬೇಕಾದ್ರೆ. ಇವತ್ತೇನಪ್ಪ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರ ಇವತ್ತು ನಮ್ಮ ವಿಟ್ಲಾಪುರ ಗ್ರಾಮದ ಜನತೆಯನ್ನು ಕಡೆಗಾಣಿಸಿ ನಮಗೆ ದಿನನಿತ್ಯ ಪ್ರತಿ ತಿಂಗಳ ಇವತ್ತು ಅಕ್ಕಿ ಪಡಿಬೇಕಾದ್ರೆ ಅಲ್ಲಿಂದ ಅಲೆದಾಡುತ್ತಿರುವ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಾಗಿ ವಿಟ್ಲಾಪುರ ಗ್ರಾಮದಲ್ಲಿ ಇವತ್ತು ಶೌಚಾಲಯಗಳಿಲ್ಲ ಮತ್ತು ಅಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಮನೆಗಳಿಲ್ಲ ಮತ್ತು ಇನ್ನಿತರ ಸರ್ಕಾರದ ಒಂದು ಗ್ರಾಮ ಪಂಚಾಯತಿ ಉದ್ಯೋಗ ಖಾತೆಯ ಒಂದು ಕಾಮಗಾರಿ ಇರುವುದಿಲ್ಲ. ಆಗೋಸ್ಕರ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಇವತ್ತು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ವಿಟ್ಲಾಪುರ ಗ್ರಾಮದವರು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಸಂಘಟನೆಗೆ ಅಳಲು ತೋಡಿಕೊಂಡು ನಮ್ಮ ಗ್ರಾಮದಲ್ಲಿ ಯಾವುದೇ ಥರದ ಸರ್ಕಾರಿ ಸೌಲಭ್ಯಗಳಿಲ್ಲ ಸ್ವಾಮಿ. ಆಗೋಸ್ಕರ ಇವತ್ತೇನಪ್ಪ ಅಂದ್ರೆ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ನ್ಯಾಯ ಕೊಡಿಸುವ ಜಿಲ್ಲಾಧಿಕಾರಿಗೆ ಮನೆ ಹೋಲಿಸೋದಕ್ಕೆ ನಮ್ಮ ಮಾತಿಗೆ ಹೋಗ್ಬಿಟ್ಟು ಇವತ್ತು ತಹಸೀಲ್ದಾರರ ಒಂದು ಗಂಗಾ ತಹಸೀಲ್ದಾರರ ಒಂದು ಮುಂದ್ಗಡೆ ಆಫೀಸ್ ಮುಂದ್ಗಡೆ ಬಂದು ಪ್ರತಿಭಟನಾ ಧರಣಿ ಇಷ್ಟೇ. ಯಾಕಂದ್ರೆ ಶತಮಾನ ವರ್ಷಗಳು ಕಳೆದ್ರೆ ಇವತ್ತು BJP Congress JDS ಇರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಎಲ್ಲ ಓಟು ಥರ ಹಾಕ್ಯಾರ. MLC ಹಾಕ್ಯಾರ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಎಲ್ಲರಿಗೆ ಹಾಕ್ಯಾರ. ಹಾಕಿ ಓಟಿನ ಹಕ್ಕು ಇವತ್ತು ನಮಗೆ ಕೈಯಲ್ಲಿದೆ. ಯಾಕಂದ್ರೆ ನಾವು ಇಷ್ಟು ದಿನ ಓಟ್ ಹಾಕಿ ಮೋಸ ಹೋಗಿಬಿಟ್ಟಿವಿ. ನಮಗೆ ಹಕ್ಕುಗಳ ಕೊಟ್ಟರೆ ಮಾತ್ರ ಇವತ್ತು ರಾಜಕೀಯ ಪಕ್ಷಗಳಿಗೆ ಓಟ್ ಹಾಕ್ಬೇಕಾಗ್ತದೆ. ಹಿಂದಿನ ಸರ್ಕಾರ ಮತ್ತು ಚುನಾಯಿತ ಪ್ರತಿನಿಧಿಗಳು ವಿಟ್ಲಾಪುರ ಗ್ರಾಮದ ಜನತೆಗೆ ಮೋಸ ಮಾಡಿದ್ದಾರೆ. ರಾಜಕಾರಣಿಗಳೇ ಮತ್ತು ಸರ್ಕಾರಿ ಅಧಿಕಾರಿಗಳೇ, ನಿಮ್ಮ ಆಟ ಬಂದು ಇವತ್ತು. ಯಾಕಂದರೆ ಹಿಂದಿನಿಂದ ನಮ್ಮ ಸಂಘಟನೆಗಾರರು ಇವತ್ತು ಸೌಲಭ್ಯಗೋಸ್ಕರ ಹೋರಾಡಲು ಬಂದಿದ್ದಾರೆ. ನೀವು ಮನ ಹೆಚ್ಚಿಟ್ಕೊಂಡು ನಮ್ಮ ಮನವಿಗೆ ಏನಪ್ಪ ಅಂದ್ರೆ ಬೇಡಿಕೆಯನ್ನು ಈಡೇರಿಸದ ಹೋದ ಪಕ್ಷದಲ್ಲಿ ನಿಮ್ಮ ಸರ್ಕಾರ ಮತ್ತು ನಮ್ಮ ಸರ್ಕಾರ ಅಧಿಕಾರಿಗಳಿಗೆ ಏನಪ್ಪ ಅಂದರೆ ಎಚ್ಚರ ಮೂಡಿಸೋದ್ರ ಮೂಲಕ ನಿಮ್ಮನ್ನು ಇವತ್ತು ಸರ್ಕಾರ ತಿಂಗಳ ತಿಂಗಳ ಹಣ ಪಡೆದಿದ್ರಿ ನೀವು. ಸರ್ಕಾರ ಏನಪ್ಪ ಅಂದ್ರೆ ನಿಮಗೆ ಹಣ ಕೊಡ್ತೈತೆ ಸರ್ಕಾರಿ ಅಧಿಕಾರಿಗಳೇ. ಆ ಹಣ ಕೊಟ್ಟದಕ್ಕಾಗಿ ನೀವು ಸ್ವಲ್ಪನೇ ಸೇವೆ ಸಲ್ಲಿಸ್ಬೇಕು. ಸುಮಾರು ವರ್ಷಗಳಿಂದ ಅಲೆದಾಟ ಪ್ರಶ್ನೆ ಇದ್ದರೂ ಕೂಡ ಹಲವಾರು ಬಾರಿ ಅಕ್ಕಿಗೆ ಅಲ್ಲಿ ವಿತರಣೆ ಮಾಡಲು ನಮಗೆ ತೊಂದರೆ ಆಗುತ್ತೆ ಅಂತ ಗ್ರಾಮ ವಿಟ್ಲಾಪುರ ಗ್ರಾಮ ತೊಂದರೆ ಆಗುತ್ತೆ ಅಂತ ಮನೆ ಪತ್ರ ಕೊಟ್ಟರು ಕೂಡ ನೀವು ಇದುವರೆಗಾಗಿ ನೀವು ಯಾವುದೇ ಥರದ ಮನವೊಲಿಸಿಲ್ಲ. ಆದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೀವು ನಮ್ಮ ವಿಟ್ಲಾಪುರ ಗ್ರಾಮಕ್ಕೆ ಈ ಮಾರ್ಚ್ ತಿಂಗಳಿಂದ ಅಕ್ಕಿ ವಿತರಣೆ ಮಾಡದ ಹೋದ ಪಕ್ಷದಲ್ಲಿ ಜಿಲ್ಲಾಡಳಿತ ಮತ್ತು ಇನ್ನಿತರ ಉಗ್ರವಾಗಿ ತಾಲೂಕುಗಳ ಆಫೀಸರ್ ಮುಂದೆ ಉಗ್ರವಾಗಿ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ ಅಂತ ಹೇಳೋದ್ರ ಮೂಲಕ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಗ್ಯಾರಂಟಿ ಯೋಜನೆಯಡಿಯಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇವತ್ತು SC STಗಳಿಗೆ ಇವತ್ತು ಯೋಜನೆಗೆ ವಿಶೇಷ ಘಟಕ ಯೋಜನೆ ನಡ್ಕಂತ ACP TSP ಯೋಜನೆಯ ಒಂದು ಹಣ 11,000 ಕೋಟಿ ಹಿಂದಿನ ವರ್ಷದಲ್ಲಿ, ಈ ವರ್ಷದಲ್ಲಿ ಇವತ್ತು ಎಷ್ಟು ಸಾವಿರ ಕೋಟಿ ಆಗೈತೆ ಅನ್ನೋ ಗೊತ್ತಿಲ್ಲ. ಆ ಕೋಟಿಗಳನ್ನು ಇವತ್ತು ನಮ್ಮ SC ST ವಿದ್ಯಾರ್ಥಿಗಳು ಮತ್ತು ವಿದ್ಯಾಭ್ಯಾಸಕ್ಕೆ ಮತ್ತು ನಮ್ಮ SC ST ಕಾಲೋನಿಯಲ್ಲಿ ACP TSP ಇರ್ತಕ್ಕಂಥ ಯೋಜನೆಗಳ ಒಂದು ಹಣವನ್ನು ದೋಚುವ ಒಂದು ಕೆಲಸ ಸಿದ್ದರಾಮಯ್ಯ ಇವತ್ತು ಕಳ್ಳತನ ಮಾಡಿದಿರಿ. ನೀವು ಕಳ್ಳರಂತ ಒಪ್ಪಿಗೆ ಆ ಹಣವನ್ನು ನಮಗೆ ಮತ್ತೆ ಮರಳಿ SC STಗೆ ಕೊಡ್ರಿ. ಇಲ್ಲವಾದ ಕಾರಣ ಇವತ್ತು ನಮ್ಮ ಹಣ ಆಗ್ತಕ್ಕಂಥ ಇನ್ನೂ ಉಳಿಕೆದ ಇರ್ತಕ್ಕಂಥ ಎಲ್ಲ ಯುವದ ಅಲ್ಲಿ ಇರ್ತಕ್ಕಂಥ ಆ ಸಮುದಾಯ ಪ್ರಕಾರ ನೀವು ತಗೋಬೇಕಾಯ್ತು. ಕೇವಲ SC ST ಬಗ್ಗೆ ನಿಮಗೆ ನಾವು ಸಹಿಸೋದಿಲ್ಲ. ನಮ್ಮ ವಿದ್ಯಾಭ್ಯಾಸಕ್ಕೆ ನಮ್ಮ ಹುಡುಗರು ಓದ್ತಾರೆ ಅಂದ್ರೆ ನೀವು ಸಹಿಸೋದಿಲ್ಲ. ನಮ್ಮ ಹಣ ಬಳಸ್ಕೊಳ್ಬೇಕಾ? ಇದು ಎಚ್ಚೆತ್ತುಕೊಳ್ಳಿ ಸಿದ್ದರಾಮಯ್ಯವರೇ. ಯಾಕಂದ್ರೆ ನಮ್ಮ ಹಣ ದೋಷಿದ ಕಾರಣ ನಿಮ್ಮ ಮೇಲೆ ಕೇಸ್ ಮಾಡಬೇಕಾಗ್ತದೆ. ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ SC ST ಅನುದಾನದ ಬಳಕೆ ಆದ ಅನುದಾನವನ್ನು ಮತ್ತೆ ಮರಳಿ ಕೊಡದ ಹೋದ ಪಕ್ಷದಲ್ಲಿ ನಿಮ್ಮ ವಿಧಾನಸಭಾ ಮುತ್ತಿಗೆ ಹಾಕಿ ನಿಮ್ಮ ಕುರ್ಚಿಯನ್ನು ಖಾಲಿ ಮಾಡುವ ನಮ್ಮ DSS ದಲಿತ ಸಂಘರ್ಷ ಸಮಿತಿಗೆ ಇವತ್ತು ತಾಕತ್ತಿದೆ ಅಂತ ಹೇಳ್ತಾ, ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರವಾಗಿ ಇವತ್ತು ನನ್ನ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಖಜಾಂಚಿಯಾದ ಯಮನೂರಪ್ಪ ನಾಯಕ, ಅಹಮದ್ ಮೇಸ್ತ್ರಿ ಅವರು ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಮ್ಮಣ್ಣ ಗಂಗಾ ಮತಸ್ಥ ಮತ್ತು ನನ್ನ ವಿಟ್ಲಾಪುರ ಗ್ರಾಮದ ತಾಲೂಕಾ ಸಂಘಟನಾ ಸಂಚಾಲಕರಾದ ರಾಘಣ್ಣ ಭಂಡಾರಿ ಅವರು ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋಬಳಿ ಸಂಘಟನಾ ಸಂಚಾಲಕರಾದ ಈರಪ್ಪ ನಾಯಕ ಮತ್ತು ನಮ್ಮ ವಿಟ್ಲಾಪುರ ಗ್ರಾಮದ ನಗರ ಸಂಚಾಲಕರಾದ ಅನಿಮೇಶಿ ಅವರು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ವಿಟ್ಲಾಪುರ ಗ್ರಾಮದ ಎಲ್ಲ ಹಿರಿಯ ಮತ್ತು ಯುವಕರು ಈ ಕಾರ್ಯಕ್ರಮಕ್ಕೆ ಬಂದು ಬಂದು ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಈ ಯಶಸ್ವಿ ಇಷ್ಟೇ ಅಲ್ಲ, ನಮ್ಮ ಹಕ್ಕು ಪಡೆಯುವವರೆಗೆ ನಮ್ಮ ಸತತವಾಗಿ ಹೋರಾಟ ಸರ್ಕಾರಿ ಅಧಿಕಾರಿಗಳ ಒಂದು ಅಧಿಕಾರದ ಒಂದು ಅಧಿಕಾರಿ ಮುಂದೆ ಇವತ್ತಿರ್ತದೆ. ಈಗೋಸ್ಕರ ಇವತ್ತೇನೆ ಲಾಸ್ಟ್ ಅಲ್ಲ, ನಾಳೆ ಮಾರ್ಚ್ ಈ ತಿಂಗಳಲ್ಲಿ ನೀವು ಅಕ್ಕಿ ಹಂಚದ ಹೋದ ಪಕ್ಷದಲ್ಲಿ ಜಿಲ್ಲಾಡಳಿತ ಮುಂದೆ ಭವನ ಮುಂದೆ ಉಪವಾಸ ಸತ್ಯಾಗ್ರಹ ಕೂಡಿ ಕಾಸಿ ನಾವು ಧರಣಿವಾಗಿ ಮಾಡ್ಬೇಕಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ದುರ್ಬಳಕೆ ಗ್ಯಾರಂಟಿಗೆ ಬಳಸಿಕೊಂಡು ಇವತ್ತು SC STಗೆ ಅನ್ಯಾಯ ಮಾಡಿದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಹಸೀಲ್ದಾರ್ ಮುಖಾಂತರ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಾದ ಬೆಂಗಳೂರು ಇವರಿಗೆ ಮನವಿ ಪತ್ರ ಸಲ್ಲಿಸೋದರ ಮೂಲಕ ಇವತ್ತು ಮನವಿ ಪತ್ರವನ್ನು ಜಂಬಣ್ಣ ಗಂಗಮತಸ್ತಿಯವರು ವಿಭಾಗ ಸಂಘಟನಾ ಸಂಚಾಲಕರಾಗಿ ಇವತ್ತು ಮನವಿ ಪತ್ರ ಓದಲು ಇಚ್ಛಿಸುತ್ತೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನ ಬಳಗ, ಸ್ವಾಭಿಮಾನ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ.
ಶ್ರೀ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ರಾಜ್ಯಪಾಲರ ಭವನ, ಬೆಂಗಳೂರು, ಮಾನ್ಯ ತಹಶೀಲ್ದಾರ್ ಗಂಗಾವತಿಯವರ ಮುಖಾಂತರ ವಿಷಯ SC/ST ಅನುದಾನ, SCPTSP ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡ ಬಗ್ಗೆ ಮತ್ತು ಗಂಗಾವತಿ ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಇರುವುದಿಲ್ಲ. ವಿಠಲಾಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಯನ್ನು ಸ್ಥಾಪನೆ ಮಾಡಿ ಪಡಿತರ ಹಂಚಿಕೆ ಮಾಡಬೇಕೆಂದು KDSS ಮನವಿ. ಈ ಕೆಳಗೆ ಸಹಿ ಮಾಡಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ಅಂಬೇಶ್ ಜಿ ಅರಗೋಲ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕರು, ಜಮ್ಮಣ್ಣ ಗಂಗಮತಸ್ಥ ವಿಭಾಗ ಸಂಚಾಲಕ ಸಂಘ ಸಂಚಾಲಕರು, ಗಂಗಪ್ಪ ನಾಯಕ್ ಗುಲೇದರ್, ಕೊಪ್ಪಳ ಜಿಲ್ಲಾ ಖಜಾಂಚಿ, ಬಲರಾಮ್ ಬಂಡಿ ನೇಕರ್ ಗಂಗಾವತಿ ನಗರ ಸಂಚಾಲಕರು, ರಾಘವೇಂದ್ರ ಭಂಡಾರಿ ವಿಠಲಾಪುರ್ ತಾಲೂಕು ಸಂಘಟನಾ ಸಂಚಾಲಕರು, ವೀರಪ್ಪ ನಾಯಕ್ ವಿಠಲಾಪುರ್ ವೆಂಕಟಗಿರಿ ಹೋಬಳಿ ಸಂಚಾಲಕ, ರಮೇಶ್ ಕನ್ನಾಳ್ ವಿಠಲಾಪುರ ಗ್ರಾಮ ಸಂಚಾಲಕ ಇದ್ದು, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು SC/ST ಅನುದಾನವನ್ನು SCPTSP ಯೋಜನೆಯ ಮೀಸಲಿರಿಸಿದ ಹಣವನ್ನು ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡರು. ಆದ್ದರಿಂದ ಹೋರಾಟ ಮಾಡಲಾಗುತ್ತದೆ. ಹೊಸದಾಗಿ ನ್ಯಾಯಬೆಲೆ ಅಂಗಡಿಯನ್ನು ನಿರ್ಮಾಣ ಮಾಡಿ ಇದೇ ಮಾರ್ಚ್ ತಿಂಗಳಿನಿಂದ ಪಡಿತರ ಆಹಾರ ಧಾನ್ಯವನ್ನು ಹಂಚಿಕೆ ಮಾಡಬೇಕು. ಗಂಗಾವತಿ ತಾಲೂಕಿನ ವೆಂಕಟಗಿರಿ ಹೋಬಳಿಯ ನಾಡ ಕಚೇರಿಯನ್ನು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ಆಗೋಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವಿಠಲಾಪುರ ಗ್ರಾಮದಲ್ಲಿ ರೈತರು ಅಕ್ರಮ ಸಕ್ರಮದ ಅಡಿಯಲ್ಲಿ ಅರ್ಜಿಗಳನ್ನು ಹಾಕಿದ್ದು, ಅದನ್ನು ಪರಿಶೀಲನೆ ಮಾಡಿ ಮ್ಯೂಟೇಷನ್ ಮಾಡಿಕೊಡಬೇಕು. ಆಗೋಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ವಿಠಲಾಪುರ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಕೂಲಿ ಕೆಲಸಗಳನ್ನು ನೀಡಬೇಕು. ವೆಂಕಟಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಎಲ್ಲ ಗ್ರಾಮದಲ್ಲಿನ SC/ST ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಖರೀದಿಗೆ ಹಣ ನೀಡಬೇಕು ಮತ್ತು ಎಲ್ಲ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು. ಆಗೋಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಅಂಗನವಾಡಿ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಆಹಾರವನ್ನು ವಿತರಣೆ ಮಾಡಬೇಕು. ಆಗೋಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ SC/ST ಜನರಿಗೆ ವಸತಿ ಯೋಜನೆ ಅಡಿಯಲ್ಲಿಸಬೇಕು. ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಇರುವುದಿಲ್ಲ ಇರುತ್ತದೆ. ಒಂದು ಪಡಿತರ ಆಹಾರ ಧಾನ್ಯವನ್ನು ಪಡೆಯುವ ಸ್ಥಿತಿ ಇರುತ್ತದೆ. ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಇರುವುದಿಲ್ಲ. ಇದರಿಂದ ಆಗುತ್ತಿದ್ದು, ಸದರಿ ನ್ಯಾಯಬೆಲೆ ಅಂಗಡಿಯನ್ನು ವಿಠಲಾಪುರ ಗ್ರಾಮದಲ್ಲಿ ನಿರ್ಮಾಣ ಮಾಡಬೇಕು. ಇದೇ ಅಂಗಡಿಯನ್ನು ಬಾಡಿಗೆಯಾಗಿ ಪಡೆದುಕೊಂಡು ಪಡಿತರ ಆಹಾರವನ್ನು ಧಾನ್ಯವನ್ನು ವಿತರಿಸಬೇಕೆಂದು.
ಜಿಂದಾಬಾದ್, ಜಿಂದಾಬಾದ್.
ಮೊಬೈಲ್ ಇಡಬಾರ್ದು.
ಸನ್ಮಾನ್ಯ ರಾಜ್ಯಪಾಲರಿಗೆ, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರಿಗೆ, ಉಪ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ.